ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಬೇಕೇ ಬೇಕು. ಕಬ್ಬಿಗೆ ನಿಗದಿಪಡಿಸಿದ ಸರ್ಕಾರಕ್ಕೆ. ಸಂಕಷ್ಟದಲ್ಲಿರುವ ರೈತನ ಒಂದು ಕುಂದು ಕೊರತೆಗಳ ಸಭೆ ಜಿಲ್ಲಾಧಿಕಾರಿಗಳು ಕರಿತೀವಂತೇಳಿ ಇವತ್ತು ಕೇವಲ DD food ಅವರ ಸಮ್ಮುಖದಲ್ಲಿ ಕಬ್ಬು ಬೆಳೆಗಾರರು ಮತ್ತು ರೈತರು, ಕಾರ್ಖಾನೆ ಮಾಲೀಕರ ಒಂದು ಸಭೆ ಕರೆದಿದ್ದಾರೆ. ನಾವು ಖಂಡಿತವಾಗಿ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲೇ ಸಭೆ ಆಗಬೇಕು. ಯಾಕಪ್ಪ ಅಂದ್ರೆ ಈ ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಈ ಕಾರ್ಖಾನೆಯ ಒಂದು ಗುಲಾಮಗಿರಿಯಲ್ಲಿ ಬದುಕ್ತಾ ಇದ್ದಾರೆ. ಕಾರ್ಖಾನೆಯವರ ಒಂದು ಕಪ್ಪಿ ಮುಷ್ಟಿಯಲ್ಲಿ ಸರ್ಕಾರ ಇದೆ. ಆ ಕಾರಣಕ್ಕಾಗಿ ಇವತ್ತು ನಮ್ಮ ನರಳು ಸರ್ಕಾರ ಎಚ್ಚೆತ್ಕೊಳ್ಬೇಕು, ಕಬ್ಬು ಬೆಳೆಗಾರರಿಗೆ ನ್ಯಾಯಯುತ ಬೆಲೆ ಕೊಡಬೇಕು. SAP ಕಮಿಟಿಯೊಳಗ ರಚನೆ ಮಾಡಿರ್ತಕ್ಕಂಥ ಒಂದು ಸರ್ಕಾರದ ಸಮಿತಿ ಇದೆ. ಸರ್ಕಾರದ ಸಮಿತಿ ಮೂಲಕ ನ್ಯಾಯಯುತ ಬೆಲೆ ನಿಗದಿಪಡಿಸಬೇಕು. ಏನು ಕೇಂದ್ರ ಸರ್ಕಾರ ಅವೈಜ್ಞಾನಿಕ ಬೆಲೆ ನಿಗದಿಪಡಿಸದ, ಕೇಂದ್ರ ಸರ್ಕಾರದ ಅವೈಜ್ಞಾನಿಕ FRP ಬೆಲೆ ಹೊರತುಪಡಿಸಿ ರಾಜ್ಯ ಸರ್ಕಾರ ಹೆಚ್ಚುವರಿ ಬೆಲೆ ನಿಗದಿಪಡಬೇಕು. ಯಾಕಂದ್ರೆ ಮಳೆಗಾಲ, ಅತಿವೃಷ್ಟಿ ಮತ್ತು ಬೇಸಿ ಇದು ಭೀಮಾ ನದಿ ಪ್ರಭಾವ ಕಲಬುರಗಿ ಜಿಲ್ಲೆಯಲ್ಲಿ ರೈತರು ಕಂಗಾಲಾಗ್ಯಾರ. ಬೆಳಗಾವಿ ಬಾಗಲಕೋಟೆಯಲ್ಲಿ ಏನು ಬೆಲೆ ಕೊಡ್ತಾ ಇದ್ದೀರಿ, ಅಲ್ಲಿ ಕೂಡ ಸತತ 15 ದಿನ ಆಯ್ತು ಹೋರಾಟ ಮಾಡ್ಲಿಕತ್ತು. ಸರ್ಕಾರ ಕಣ್ಣು ತೆರಿತಾ ಇಲ್ಲ. ಕಬ್ಬು ಬೆಳೆಗಾರರು ನಿರ್ಲಕ್ಷ್ಯ ಮಾಡ್ತಾ ಇದೆ. ಕಬ್ಬು ಬೆಳೆಗಾರ ನಿರ್ಲಕ್ಷ್ಯ ಮಾಡುವ ಸರ್ಕಾರ ನಮಗೆ ಯಾತಕ್ಕೆ ಬೇಕು? ಒಂದು ಸಕ್ಕರೆ ಸಚಿವಾಲಯ ಯಾತಕ್ಕೆ ಬೇಕು? ಮಂತ್ರಿಗಳ ಯಾತಕ್ಕೆ ಬೇಕು? ಕಬ್ಬು ಬೆಳೆಗಾರರಿಗೆ ಅನ್ಯಾಯ ಆಗ್ಲಕತ್ತಾಗ ತಾವೆಲ್ಲ ಅಧಿಕಾರದಲ್ಲಿ ಏನು ಪ್ರಯೋಜನ? ದಯವಿಟ್ಟು ತಮಗೆ ಸಾಕಾಗಿದ್ದರೆ, ಕಾರ್ಖಾನೆಯವರ ಗುಲಾಮರಾಗಿದ್ದರೆ ನೀವು ಅಧಿಕಾರವನ್ನು ಬಿಟ್ಟು ತ್ಯಜಿಸಿ. ಇಲ್ಲ ಅಂದರೆ ಈ ಭಾಗದಲ್ಲಿ ಕಬ್ಬು ಬೆಳೆಗಾರರು ಸಂಕಷ್ಟದಲ್ಲಿದ್ದಾರೆ, ಅವರಿಗೆ ಒಂದು ನ್ಯಾಯಯುತ ಬೆಲೆ ಕೊಡ್ರಿ, ನ್ಯಾಯಯುತ ಬೆಲೆ ಕೊಡ್ರಿ. ಯಾಕಂದ್ರೆ 3500 ರೂಪಾಯಿ ಆದರೂ ನಮಗೆ ಬೆಲೆ ಬೇಕು. ಯಾಕಂದ್ರೆ ನಾವು ಒಂದು ಟನ್ ಕಬ್ಬು ಬೆಳಿಲಿಕ್ಕೆ 3500 ರೂಪಾಯಿ ಖರ್ಚಾಗುತ್ತದೆ ಅಂತ ಸರ್ಕಾರಕ್ಕೆ ವರದಿ ಕೊಟ್ರ. ಇವತ್ತು ಕೇವಲ 3500 ರೂಪಾಯಿ ಕೊಟ್ಟು ಅದರಲ್ಲೇ ಕಟಾವು ಸಾಗಾಣಿಕೆ ತೆಗೆದು ನಮಗೆ ಕೊಡ್ತಕ್ಕಂಥದ್ದು ಕೇವಲ 28, 29, 27. ಇದು ಯಾವ ಮಾನದಂಡ ಅಲ್ಲ. ಸರಿಯಾದ ಮಾನದಂಡದ ಮೇಲೆ ಬೆಲೆ ನಿಗದಿಪಡಿಸಬೇಕು. ರಾಜ್ಯ ಸರ್ಕಾರಕ್ಕೊಂದು ಹೇಳಕ್ಕೆ ಇಷ್ಟಪಡ್ತೀನಿ, ರೈತನ ಶಾಪ ತಮಗೆ ತಟ್ಟುವ ಮೊದಲು, ರೈತ ಸಂಕಷ್ಟದಲ್ಲಿ ಸಾಯುವ ಮೊದಲು, ರೈತನ ಒಂದು ಅಭಿವೃದ್ಧಿಯಾಗಲು, ರೈತ ಕೃಷಿ ಚಟುವಟಿಕೆ ಮಾಡಲು ಪ್ರೋತ್ಸಾಹ ನೀಡಿ. ಯಾಕೆ ಅತಿವೃಷ್ಟಿ ಮಾನದಂಡ ಹೆಚ್ಚಿಗೆ ಮಾಡಿ, ಅತಿವೃಷ್ಟಿ ಮಾನದಂಡ ಹೆಚ್ಚುವರಿ ಮಾಡಬೇಕು. ಯಾಕಂದ್ರೆ 10 ವರ್ಷದ ಮೇಲೆ ಇರ್ತಕ್ಕಂಥ ಮಾನದಂಡ ಇವತ್ತು ಕೊಡ್ತಾ ಇದ್ದೀರಿ. ಹಿಂದೆ 8,500 ರೂಪಾಯಿ ಇತ್ತು, ಅದೇ ಮಾನದಂಡ ಈಗ ಕೊಡ್ತಾ ಇದ್ದೀರಿ. ಒಂದು ಎಕರೆಗೆ ನಮ್ಗೆ 8.5 ಕೊಟ್ಟರೆ ಸಾಲಲ್ಲ. ಒಂದು ಚೀಲ DAP ಬೆಲೆ 2000 ರೂಪಾಯಿ ಆಗ್ತಾ ಇದೆ. 1750 ರೂಪಾಯಿ ದಾಸವಿಸ್ ಕೊಡ್ತಾ ಇದ್ದೀವಿ. ಇವತ್ತು ಹತ್ತಿ ಬೀಜ ಇವತ್ತು ರೈತನ ಶ್ರಮ ಇವತ್ತೆಲ್ಲ ವೇಸ್ಟ್ ಆಗಿ ಹೋಗಿದೆ ಭೀಮಾ ನದಿಯಲ್ಲಿ ಮುಳುಗಿ. ತಾವು ದಯವಿಟ್ಟು ಎಚ್ಚೆತ್ತುಕೊಂಡು ಸರಿಯಾದ ಮಾನದಂಡದ ಮೇಲೆ ಅತಿವೃಷ್ಟಿ ಪರಿಹಾರ ಕೊಡ್ರಿ, ಕಬ್ಬಿಗೆ ಒಂದು ಹೆಚ್ಚುವರಿ ಬೆಲೆ ನಿಗದಿಪಡಿಸ್ರಿ ಅಂತಕ್ಕಂಥದ್ದು ಇವತ್ತು ಜಿಲ್ಲಾಡಳಿತ ಗಮನಕ್ಕೆ ತರ್ತಾ ಇದ್ದೀವಿ. ಜಿಲ್ಲಾಧಿಕಾರಿಗಳು ಕೂಡ ಎಚ್ಚೆತ್ಕೊಳ್ಬೇಕು. ಜಿಲ್ಲಾಧಿಕಾರಿಗಳು ರೈತರ ಬಗ್ಗೆ ನೆಗ್ಲೆಕ್ಟ್ ಮಾಡಬಾರ್ದು. ಕಾರ್ಖಾನೆಯವರು ಹಿಡಿಯಲ್ಲಿ ಇರಬೇಡ್ರಿ, ಕಾರ್ಖಾನೆಯವರ ಕಪಿಮುಷ್ಟಿಯಲ್ಲಿ ಇರಬೇಡ್ರಿ, ದಯವಿಟ್ಟು ರೈತರ ಪರವಾಗಿ ಕೆಲಸ ಮಾಡ್ರಿ ಅಂತಕ್ಕಂಥದ್ದು ಇವತ್ತು ನಾನು ವಿನಂತಿಸ್ಕೊಳ್ತೀನಿ.
ತಮ್ಮ ಹೆಸರು?
ರಮೇಶ್ ಶುಗಾರ್, ಕಬ್ಬು ಬೆಳೆಗಾರ ಸಂಘದ ಜಿಲ್ಲಾಧ್ಯಕ್ಷರು, ಕಲಬುರಗಿ.